ಎರಡು ತಲೆ ಅರ್ಧ ಐತೆ ನೋಡ್ರಿ. ನಂಗೆ ಕಡೆ ಇಟ್ಟದನ್ ಎಣ್ಣೆ ಹಾಕಿದನ್ ಖರೆ ಗ್ಯಾಸ್ ಚಾಲು ಮಾಡಿಲ್ಲ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ಏನಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಲ್ಲ ಬರ್ಬಿ ಹಾಕಿ ಬಿಡ್ತೀನಿ.
ಬರೀ ಇಂಥದೆಯಾ.
ಹಾಯ್ ಹಲೋ ಸೌಕಾರ ಮಂದಿ, ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೇನ್ರಿ. ನಾನು ಇವತ್ತ ಮಾಡೋದನು ಇಪ್ಪಿ noodles. ಈಗ ಐದ್ನೂರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ ರೀ. ಬಟ್ ನಾ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿರಿ, ಇನ್ನೇನು ಭಾಳ ಉಳ್ದಿಲ್ಲ ರೀ. ಯಾಕಂದ್ರೆ ನನ್ನ ವಿಡಿಯೋ ಎಷ್ಟು ಜನ ನೋಡ್ತಾರಂದ್ರೆ ಆ ಥರ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಮಂದಿ ಅನ್ಸಬ್ಸ್ಕ್ರೈಬರ್ ಅದಾರ ರೀ. ಬರೀ ಹದಿಮೂರು ಪರ್ಸೆಂಟ್ ಅಷ್ಟೇ ಸಬ್ಸ್ಕ್ರೈಬರ್ಸ್ ಅದಾರು. ಏಯ್ಟಿ ಸಿಕ್ಸ್ ಪರ್ಸೆಂಟ್ ಯಾರು ಇದಿರಲ್ಲ, ಬಟ್ನ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ನಾ ಮಾಡೋದನು ಇಪ್ಪಿ noodles. ಇಲ್ಲಿ ನೋಡ್ರಿ, ಎಲ್ಲ ತೆಗೆದು ಇಟ್ಕೊಂಡನು. ಆ ಥರ ಮಸಾಲೆ ವಾಟ್ಗಾಗಿಂದ ಎಲ್ಲ ಕಟ್ ಮಾಡಿ ಇಟ್ಕೊಂಡನು. ಈಗ ಸ್ಟಾರ್ಟ್ ಮಾಡೋದನ್ರಿ. ಯಾರು ನನ್ನ ಈಗ ವಿಡಿಯೋ ನೋಡೋದ್ರಿ, ಹೊಸವಾಗಿ ಬಂದೆ ರೀ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಜಲ್ದಿ ಜಲ್ದಿ ರೆಡಿ ಮಾಡ್ಕೊಂಡು ಬರ್ರಿ. ಕಡೆ ಇಟ್ಕೊಂಡನ್ರಿ ಈ ಥರ ಎಣ್ಣೆ. ಎರಡು ತಲೆ ಅರ್ಧ ಐತೆ ನೋಡ್ರಿ. ನಂಗೆ ಕಡೆ ಇಟ್ಟದನ್ ಎಣ್ಣೆ ಹಾಕಿದನ್ ಖರೆ ಗ್ಯಾಸ್ ಚಾಲು ಮಾಡಿಲ್ಲ. ಭಾಳ ದಿವಸ ಆತ್ರಿ. ಮೊದಲು ನಮ್ಮ ಅಕ್ಕ ಮಾಡ್ತೇಳು, ಈಗ ನಾ ಮಾಡೋದನು. ಎಲ್ಲ ಇಲ್ಲಿ ನೋಡ್ರಿ, ಕುಟಾಳ ಮಸಾಲೆ, ಮೆಣಸಿನ್ಕಾಯಿ ಯಾವ್ದು ಎಲ್ಲ ಇಟ್ಕೊಂಡು ನಾನು ಬರ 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 ರೆಡಿ ಮಾಡಿ ತಿಂದ ಏನು ಬಿಸಿ ಆಗೈತ್ರಿ. ಬಿಸಿ ಆಗೈತೆ. ಮಮ್ಮಿ, ಉಳ್ಳಾಗಡ್ಡಿ ಪೂರ್ತಿ ಇದಾಗ್ಬೇಕೇನ? ಬ್ರೌನ್ ಕಲರ್ ಬರ್ರಿ ಉಳ್ಳಾಗ ಬರ್ರಿ, ಉಳ್ಳಾಗಡ್ಡಿ ಹಾಕ್ತಾನೆ. ಎಲ್ಲ ನಾನು ಕಟ್ ಮಾಡಿದನ್ರಿ. ಬ್ರೌನ್ ಕಲರ್ ಆಗೋ ಮಟ್ಟ ಇದು ಮಾಡೋಣ್ರಿ. ಏನು ಮಾಡಿದ್ರಿ, ಒಬ್ಬ ವಿಡಿಯೋ ಮಾಡಬೇಕು, ಒಬ್ಬ ಎಲ್ಲ ಮಾಡಿದನು. ಯಾರು ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈಗ ನೋಡ ವಿಡಿಯೋ ನೋಡೋದ್ರ ಕರೆನೂ ಸಬ್ಸ್ಕ್ರೈಬ್ ಮಾಡುವರಿ. ಯಾಕ ಒಂದು ಬಟನ್ ಹತ್ತಿರ ಒತ್ತಿರಿ ಒತ್ತಿರಿ ಅದನ್ನು. ಹಾಂ, ಒತ್ತಿದನಂತ ಅನ್ಕೋತೇನೆ ರೀ. ಉಳ್ಳಾಗಡ್ಡಿ ಪೂರ್ತಿ ಬ್ರೌನ್ ಕಲರ್ ಆಗೈತ್ರಿ. ಈಗ ಇವಾಗ ಹಾಕೊಂಡು ಟಮಾಟಿ. ಸ್ಮೆಲ್ ಅಂತೂ ಬೆಂಕಿ ಬರತೈತಿ. ಟೇಸ್ಟ್ ಕಬಾಬ್ ಹಾಕುನು. ಉಪ್ಪ ಸ್ವಲ್ಪ ಹಾಕೊಂಡ್ರಿ. ನೆಕ್ಸ್ಟ್ ಏನು ಮಾಡ್ತಾರೆ ಈಗ? ನೀರು ಹಾಕ್ತಾರು. ಮಮ್ಮಿ, ನೀರು ಹಾಕ್ತಾರೇನಿದ್ರಾಗ?
ಮಸ್ತ್ ಬಗ್ಗೆ ವಾಸ ಬರ ಐತಿ, ಕುದಿ ಐತಿ ಎಲ್ಲ ಹಸಿರು ಹಸಿರು ಕೆಂಪು ಕೆಂಪ. ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ. ಕುದ್ದೈತೆ ಅನ್ಸ್ಕೋತು, ನೀರು ಹಾಕೊಂಡು ಬರ್ರಿ. ಗ್ಲಾಸ್ ತಗೋತನು. ಒಂದು ಗ್ಲಾಸ್ ಒಂದು ಗ್ಲಾಸ್ ಹಾಕ್ತಾನಲ್ಲ ನೀರು. ಭಾಳ ಆತೈತೆ ನಾವು ಒಂದು ಗ್ಲಾಸ್. ಕುದಿಬೇಕು ಇದು, ಕುದಿಬೇಕತ್ತಿಲ್ಲ. ಕುದಿಲಿ, ಮ್ಯಾಗಿ ಹಾಕೋತೇನೆ ಮತ್ತು ಸ್ಟಾರ್ಟ್ ಮಾಡ್ತದೆ. ಬೇಡ, ಕುದಿಲಿ ಸ್ವಲ್ಪ. ಗ್ಯಾಸ್ ಸ್ವಲ್ಪ ಜೋರು ಇಡ್ತನು. ಇವತ್ತು ಸುಟಿ ಐತ್ರಿ, ನಾನು ಮ್ಯಾಗಿ ಮಾಡ್ತೇನೆ ಅದನ್ನು ಮತ್ತೆ ನಾಳೆ ಕುದಬೇಕು. ಬರ್ರಿ, ಸ್ವಲ್ಪ ಕುದಿಲ್ರಿ, ಮತ್ತೆ ಸ್ಟಾರ್ಟ್ ಮಾಡ್ತಾನೆ. ಹೆಸರು ಬಂದಂತೂ ಕುದಿ ಐತ್ರಿ. ಈಗ ಈ ಥರ ಹಾಕೋನಿ noodles ಸಣ್ಣ ಇಡ್ತನು, noodles ಹಾಕೊಂಡು ಟೋಟಲ್ ಒಂದು ಇಪ್ಪತ್ತು ರೂಪಾಯಿ ತಂದನ್ರಿ. ಓಹೋ, ಮೇನ್ ಇಂಗ್ರೀಡಿಯೆಂಟ್ಸ್ ಅದ್ರೊಳಗೆ ಬರ್ತೈತಿಲ್ಲ ಮಸಾಲೆ, ಇದನ್ನ ಹಾಕಿಲ್ಲ ನೋಡ್ರಿ. ಸ್ಮೆಲ್ ಬರ್ತೈತಿ, ಫಸ್ಟ್ ಕ್ಲಾಸ್ ಟೇಸ್ಟಿ. ಮಮ್ಮಿ ಅನ್ನೋದು ಅವ್ರಿಗೆಲ್ಲರಿಗೂ ಗೊತ್ತೈತಿ ಏನು ಹೇಳತೈತಿ. ಮಿಕ್ಸ್ ಕರೋ, ಮಿಕ್ಸ್ it well. ಈ ಥರದ ಇದು ಕುಡಿತಾರಲ್ಲ, ಟೇಸ್ಟ್ ನೋಡ್ತಾರೆ, ಟೇಸ್ಟ್ ನೋಡೋಣ. ಬಿಸಿ ಐತಿ ನೋಡ್ರಿ. ಆಹಾ, ಪರಮಾನಂದ ಆನಂದ ಪರಮಾನಂದ. ತಗೋತನು. ಕುದಿ ಐತಿ. ಕುದ ಬಳಕ ಪ್ಲೇಟ್ ಹಾಕಿ ಬಳಕ ತಿತ್ತನ್ರಿ. ಅದನ್ನು ವಿಡಿಯೋ ಕಂ ಕಂಟಿನ್ಯೂ ಮಾಡ್ತಾನು. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ಏನಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ಬರ್ಬಿ ಹಾಕಿ ಬಿಡ್ತೀನು. ಕುದಿ ಐತಿ ನೋಡ್ರಿ, ಕಡ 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 ಆವಾಜ್ ಬರೈತಿ.
ಇನ್ನು ಕುದಿಬೇಕು. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ರೆಡಿ ಆಗೈತ್ರಿ. ಕೊತ್ತಂಬರಿ ಅಷ್ಟು ಹಾಕಿನ ಈಗ.
ಹ್ಮ್.
ಫಸ್ಟ್ ಕ್ಲಾಸ್ ಮಿಕ್ಸ್ ಮಾಡ್ತಾನೆ. ಮಿಕ್ಸ್ it well. Gas ಬಂದ್ ಮಾಡಿ. ಮಮ್ಮಿ ಹಬ್ಬ ಹೊರಗೆ ಕೂತಾರು, ಅವ್ರಿಗೆ ಕೊಟ್ಟ. ನೋಡ್ರಿ ಹೆಂಗಾಗೈತೆ ಹೇಳ್ರಿ ಜರ, ಕಮೆಂಟ್ ಮಾಡಿರಿ. ಗ್ಯಾಸ್ ಬಂದ್ ಹಾಕೋಣ. ಎರಡು ಎರಡು ಚಮಚ ಹಾಕೋಣ. ಕಡಾಯಿ ಖುಲ್ಲಾ. ಫಸ್ಟ್ ಕ್ಲಾಸ್ ಚಮಚ ಹಾಕಿಕೊಟ್ಟು ಒಂದೆರಡು, ಒಂದು, ಎರಡು, ಮೂರು,
ನಮ್ಮ ಅಕ್ಕ ಇದ್ರು, ನಮ್ಮ ಅಕ್ಕ ಮಾಡಿದ್ರು, ನಮ್ಮ ಅಕ್ಕ ಹೋಗಿ ನಾ ಮಾಡತ್ತೀನಿ ಅಂತ ನೋಡು.
ಒಂದು, ಎರಡು.
ಬಿಟ್ಟಿಲ್ಲ ರಾಜ.
ಈಗಿನ ಎಡಿಟ್ ಮಾಡ್ಬೇಕು.
ಎಲ್ಲ ಎಲ್ಲ ಏನು ಸುದ್ದಿ ಮಾಡತಾನವ ಏನೇನ. ಹೋಗು ಮುಂದೆ ಬರಾರ ಅವ್ರ.
ತೋ.
ಏನು ಕೊಡಾತಾರ ನೋಡು.
ಮಮ್ಮಿನ ವಿಡಿಯೋದಾಗ ತಗೊಂಗಿಲ್ಲ, ಅಪ್ಪ ನಟ ತೋ.
ಇದೆಲ್ಲ ತಿನ್ನಂಗಿಲ್ಲ ನಾನು.
ತಿನ್ಲಿಲ್ಲ ಅಂದ್ರೆ ಉಳಿದ್ರೆ ನಂಗೆ ಕೊಡ್ರಿ ಅಂತ ತೋ.
ಭಾರಿ ಆಗೈತ್ರಿ.
ಹ್ಞೂ.
ಹ್ಮ್.
ಎಷ್ಟು ಚಲೋ ಮಾಡ್ತಾನ್ರಿ ನಮ್ಮ ಹುಡುಗ.
ಭಾಳ ವಾದ ಒಳಗ. ಎಷ್ಟು ಕೊಡೆಪ್ಪ ನನಗ, ನೀ ತಿನ್ನ.
ನೋಡೋಣ, ತಿನ್ನು. ಸೂಪರ್. ಸಮಾಧಾನ ತಿತ್ತನು, ತಿನ್ನೋದರು ನಾನು ತಿತ್ತನು.
ಎಣ್ಣೆ ಹಾಕಿಲ್ಲ.
I hope video ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರು ನನ್ನ ಚಾನಲ್ ಹೊಸದ್ರಿ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಆದಷ್ಟು ಜಲ್ದಿ ಒನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿರಿ.